28 ವರ್ಷಗಳಿಂದ ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಒಳ ಮೀಸಲಾತಿ ವರ್ಗೀಕರಣ ಜಾರಿಯಾಗಬೇಕು ಪರಿಶಿಷ್ಟ ಜಾತಿಗಳಲ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ವಿ. ಸಂತೋಷ್ ಹೆಗಡೆ ಅವರ ಏನು ಪಂಚಸದಸ್ಯ ಪೀಠ ಇದು ಹಸಿಂದು ಅಂತ ಹೇಳಿ ಅನೂರ್ಜಿತಗೊಳಿಸಿ ಇದು ಪಾರ್ಲಿಮೆಂಟ್ನಲ್ಲಿ ಅಮಾಂಡ್ಮೆಂಟ್ ಆಗಬೇಕು ಅಂತ ಹೇಳಿದರು. ಈಗ 7 ಬೆಂಚಸ್ಗೆ ಹೋಗಿ, ಪ್ರಸ್ತುತ ಇರ್ತಕ್ಕಂಥ ಸುಪ್ರೀಂ ಕೋರ್ಟ್ನಲ್ಲಿ 7 ಬೆಂಚಸ್ಗೆ ಹೋಗಿ ಈ ಒಂದು ಹೊಸ ತೀರ್ಪು ಪ್ರಕಟ ಆಗಿದೆ. ತೀರ್ಪು ಏನು ಪ್ರಕಟ ಆಗಿದೆ? 7 ನ್ಯಾಯಮೂರ್ತಿಗಳ ತೀರ್ಪಿನಲ್ಲಿ ಇವತ್ತು ಚಂದ್ರಚೂಡ್ ಮುಖ್ಯ ನ್ಯಾಯಮೂರ್ತಿಗಳು ಗೌರವಾನ್ವಿತ ಅವರು ಇವತ್ತೊಂದು ತೀರ್ಪನ್ನ ಪ್ರಕಟ ಮಾಡಿದ್ದಾರೆ. ಇವೇನು ಮೀಸಲಾತಿನಲ್ಲಿ ಒಳ ಮೀಸಲಾತಿಯನ್ನ ಕೇಳ್ತಾ ಇರ್ತಕ್ಕಂಥದ್ದು ನ್ಯಾಯಸಮ್ಮತ ಇದೆ. ಇದ್ರ ಜೊತೆನಲ್ಲಿ ಇವತ್ತೇನು ಆಂಧ್ರದಲ್ಲಿ EV Chennaiah versus Andhra, ಹಾಗೇನೆ ಪಂಜಾಬ್ ವರ್ಸಸ್ಸು ಸರ್ಕಾರ, ಇದ್ರ ನಡುವೆ ಏನು ಇವತ್ತು ನಡೀತದಂಥ ಕೋರ್ಟ್, ಈ ಕೋರ್ಟಿನ ತೀರ್ಪುಗಳಷ್ಟೇ ಹೊರಬಂದಿದೆ. ಇವತ್ತು ಬಹುತೇಕ 13 ರಾಜ್ಯಗಳು ಇವತ್ತು ಒಳ ಮೀಸಲಾತಿ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದೊಡ್ಡ ಡಿಮ್ಯಾಂಡನ್ನು 13 ರಾಜ್ಯಗಳು ಕೂಡ ಹೇಳಿದ್ವು. ಕರ್ನಾಟಕದಲ್ಲೂ ಕೂಡ ಏನು ಭಾರತೀಯ ಜನತಾ ಪಾರ್ಟಿ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕಂತಕ್ಕಂಥ ನಿಟ್ಟಿನಲ್ಲಿ ಅದು ತನ್ನ ಶಿಫಾರಸನ್ನು ಮಾಡಿತ್ತು. ಅದೇ ರೀತಿಯಾಗಿ ಏನು ಪ್ರಸ್ತುತ ಸಿದ್ದರಾಮಯ್ಯನವರ ಸರ್ಕಾರ ಕೂಡ ಒಳ ಮೀಸಲಾತಿ ವರ್ಗೀಕರಣ ಆಗ್ಬೇಕಂತಕ್ಕಂಥ ನಿಲುವನ್ನು ಪ್ರಕಟ ಮಾಡುತ್ತಾ ಅದು ಕೂಡ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ನಾವು ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಎ ನಾರಾಯಣ ಸ್ವಾಮಿ ಅವರು ಇದಕ್ಕೆ ಕಟಿಬದ್ಧ ಹೋರಾಟವನ್ನು ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಮಂದಾಕೃಷ್ಣ ಅವರು ಮತ್ತು ಎ ನಾರಾಯಣ ಸ್ವಾಮಿ ಅವರು ದೊಡ್ಡ ಹೋರಾಟವನ್ನೇ ಕೂಡ ರೂಪಿಸಿದ್ರು. ಇದ್ರ ಜೊತೆಗೆ ಇವತ್ತು ಏನು ನಮ್ಮ ಎಚ್ ಆಂಜನೇಯವರು ಅವರು ಕೂಡ ದೊಡ್ಡ ಹೋರಾಟವನ್ನು ಮಾಡಿ ಇವತ್ತು ಪ್ರಬಲ ನಾಯಕರು ಒಂದು ಎಚ್ ಆಂಜನೇಯ ಮತ್ತು ಎ ನಾರಾಯಣ ಸ್ವಾಮಿ ಇವರಿಬ್ಬರು ಹೋರಾಟದ ಫಲವಾಗಿ ಅಲ್ಲಿನ ದುಷ್ಟಶಕ್ತಿಗಳು ಇಬ್ಬರನ್ನೂ ಕೂಡ ಸೋಲಿಸಿದ್ರು. ಆದರೆ ಆ ಇಬ್ಬರು ನಾಯಕರುಗಳು ಕೂಡ ಇವತ್ತು ಈ ಜನಾಂಗದ ಧ್ರುವತಾರೆಯಾಗಿ ಉಳ್ಕೊಂಡಿದ್ದಾರೆ. ಅವರ ಕಠಿಣ ಶ್ರಮ ಮತ್ತು ನಿಮ್ಮೆಲ್ಲರ ಇವತ್ತೇನು 30 ವರ್ಷಗಳಿಂದ ತನ್ನ ಬದುಕು ಬವಣೆಗಳನ್ನು ಎಲ್ಲವನ್ನೂ ಕೂಡ ದೂರ ಮಾಡಿ ಇವತ್ತು ಒಳ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ಶಿಫಾರಸು ಮಾಡಿರ್ತಕ್ಕಂಥ ಏನು ಮಾನ್ಯ ಸುಪ್ರೀಂ ಕೋರ್ಟ್ನ ನ್ಯಾಯವನ್ನು ನಾವು ಸ್ವಾಗತ ಮಾಡ್ತಾ, ಏನು ಇವತ್ತು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಿದ್ದೇವೆ. ನೀವು ಕೂಡಲೇ ಆರ್ಡಿನೆನ್ಸ್ ತಂದು ಕೂಡಲೇ ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಲೇಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಿದ್ದೇವೆ. ಇದಕ್ಕೋಸ್ಕರ ಜನಾಂದೋಲನವನ್ನು ಕೂಡ ರೂಪಿಸ್ತಿದ್ದೇವೆ. ಬಹುತೇಕರು ನಮ್ಮ ಹೋರಾಟಗಾರರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಬದುಕನ್ನು ಕಳ್ಕೊಂಡಿದ್ದಾರೆ. 30 ವರ್ಷ ನಾವು ಬದುಕಿರುವಾಗಲೇ ಇಂಥ ಒಂದು ಸುದೀರ್ಘವಾದ ತೀರ್ಪು ಬಂದಕ್ಕೆ ನಾವೆಲ್ಲರೂ ಕೂಡ ಸ್ವಾಗತ ಮಾಡ್ತಾ, ಇವತ್ತು ಹಲವಾರು ಬಣಗಳಾಗಿ ವಿಂಗಡಣೆಗಳಾಗಿದ್ರು ಕೂಡ ನಾವು ನಮ್ಮ ಬದುಕಿನ ಕಾಲಘಟ್ಟದಲ್ಲಿ ಇದನ್ನು ಮಾಡ್ಕೊಂಡಿದ್ದೀವಿ. ಹಂಗಾಗಿ ಇವತ್ತು ವಿದ್ಯಾವಂತ ಸಮುದಾಯ ಮತ್ತು ನೌಕರ ಸಮುದಾಯ ಇವತ್ತು ಏನು ಸಂಘಟನೆಗಳನ್ನ ಅವರು ಗೌರವಿಸಬೇಕಾಗಿದೆ, ಬೆನ್ತಟ್ಟಬೇಕಾಗಿದೆ, ಮತ್ತೆ ಮುಂದಿನ ಹೋರಾಟಕ್ಕೆ ಸಜ್ಜುಗೊಳಿಸಬೇಕಾಗಿದೆ. ನೀವೆಲ್ಲರೂ ಸಜ್ಜಾಗಬೇಕಂತಕ್ಕಂಥ ಮನವಿಯನ್ನು ಮಾಡ್ತಾ, ಇವತ್ತು ಈ ಒಂದು ಹೊಳೆನರಸೀಪುರದ ಅಂಬೇಡ್ಕರ್ ಪ್ರತಿಮೆ ಬಳಿ ನಾವು ಪಟಾಕಿಯನ್ನು ಹೊಡೆದು, ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಪ್ರತಿಮೆ ಬಳಿ ಮಾಲಾರ್ಪಣೆಯನ್ನು ಮಾಡಿ, ಗಾಂಧಿ ಸ್ಟ್ಯಾಚ್ಯೂ ಮುಂದೆ ಪಟಾಕಿಯನ್ನು ಮಾಡಿ ಈ ಸಂಭ್ರಮಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂಭ್ರಮ ಮುಂದಿನ ದಿನಗಳಲ್ಲಿ ಮತ್ತೊಂದು ಕರೆಯೋಲೆಯನ್ನು ಕೊಡ್ತೀವಿ. ಅವತ್ತು ವಿಜಯೋತ್ಸವದಲ್ಲಿ ಎಲ್ಲರೂ ಕೂಡ ಭಾಗಿಯಾಗ್ತಕ್ಕಂಥ ಈ ಮೂಲಕ ಮನವಿ ಮಾಡ್ತೀವಿ. ನಮಸ್ಕಾರ.